ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಷ್ಟು ದಿನಗಳಾಗೋಯ್ತು ನಾನು ವೀಡಿಯೋನೇ ಹಾಕಿಲ್ಲ. ಇನ್ಫ್ಯಾಕ್ಟ್ ಎಷ್ಟು ತಿಂಗಳಾಯ್ತೇನೋ ನನಗೇನೋ ಗೊತ್ತಿಲ್ಲ. ಎನಿಹೌ, ನೀವೆಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ನಿಮಗೆಲ್ಲ ಗೊತ್ತಿದೆ ನಾನು ಕ್ಲೌಡ್ ಕಿಚನ್ ಸ್ಟಾರ್ಟ್ ಮಾಡಿದ್ದೀನಿ. ಝೊಮ್ಯಾಟೊ, ಸ್ವಿಗ್ಗಿಯಲ್ಲಿ ಆರ್ಡರ್ಸ್ ಬರ್ತಾ ಇದೆ. ಈವನ್ ಸ್ವಲ್ಪ ಆಫ್ಲೈನ್ ಕೂಡ ಆರ್ಡರ್ಸ್ ಆಗಕ್ಕೆ ಬರ್ತಾ ಇರುತ್ತೆ. ಹಾಗಾಗಿ ವೀಡಿಯೋ ಮಾಡೋಕ್ಕೇ ಟೈಮ್ ಸಿಗ್ತಾಯಿಲ್ಲ. ವೀಡಿಯೋ ಹಾಕೋಣ ಅಂತ ಏನೋ ಸ್ಟಾರ್ಟ್ ಮಾಡ್ತೀನಿ, ಆದರೆ ಮಧ್ಯದಲ್ಲಿ ಶೂಟ್ ಮಾಡೋಕ್ಕೇ ಮರ್ತೋಗ್ಬಿಡ್ತೀನಿ. ಅವೆಲ್ಲ ಅರ್ಧಂಬರ್ಧ ಆಗುತ್ತಲ್ವ ವೀಡಿಯೋ, ಹಾಗಾಗಿ ವೀಡಿಯೋ ಕಂಪ್ಲೀಟ್ ಆಗದೆ ವೀಡಿಯೋನೇ ಮಾಡೋದನ್ನು ಬಿಟ್ಬಿಟ್ಟು. ಈ ಆದರೂ ಯೂಟ್ಯೂಬಿಂದ ನಾನಂತೂ ಸಿಕ್ಕಾಪಟ್ಟೆ ಕಲ್ತಿದ್ದೀನಿ. ಬೇಸಿಕ್ಕಿಂದ ಒಂದೊಂದು ವ್ಯೂಸು ಸಬ್ಸ್ಕ್ರೈಬರ್ ಪಡಿಬೇಕಾದ್ರೆ ನಿಮ್ಮ ಸಪೋರ್ಟು ಹಾಗೆ ನನ್ನ ಎಫರ್ಟು ತುಂಬಾ ಇತ್ತು. ಹಾಗಾಗಿ ಇದನ್ನು ಬಿಟ್ಕೊಡೋಕ್ಕೆ ನನಗೆ ಇಷ್ಟನೇ ಆಗ್ತಾಯಿಲ್ಲ. ಮತ್ತೇನೋ ಒಂದು ರೀತಿ ಮೋಟಿವೇಶನ್ ನನ್ನಲ್ಲೇ ನನಗೆ. ನಾನಂತಲ್ಲ, ಎಲ್ಲರೂ ಕೂಡ ಸ್ಟ್ರಗಲ್ ಮಾಡಿಕೊಂಡೆ ಮನ್ ಮುಂದೆ ಬರ್ತಾರೆ. ನಾವು ಮಾಡೋಂಥ ಎಲ್ಲ ಕೆಲಸಕ್ಕೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಎಫರ್ಟ್ ಇದ್ದರೆ ಖಂಡಿತ ನಮಗೆ ಯಶಸ್ಸು ಸಿಗುತ್ತೆ ಅಂತ ನನಗೆ ಫಸ್ಟ್ ಯೂಟ್ಯೂಬ್ ಪ್ಲೇ ಬಟನ್ ಬಂದಾಗ ಗೊತ್ತಾಗಿದ್ದು. ಅದಕ್ಕೇ ಲೈಫಲ್ಲಿ ಒಂದಕ್ಕೇ ಸೀಮಿತ ಆಗಿರಬಾರ್ದು, ಏನಾದರೂ ಕಲಿತಾನೇ ಇರಬೇಕು, ಮಾಡ್ತಾನೇ ಇರಬೇಕು, ಹೊಸ ಹೊಸದ ಐಡಿಯಾಗಳನ್ನೆಲ್ಲ ರೂಢಿಸ್ಕೊಳ್ತಾ ಇರಬೇಕು. ಈ ಎರಡು ಮೂರು ತಿಂಗಳಲ್ಲಿ ನಾನು ಕೆಲಸನ ಎಷ್ಟು ಫಾಸ್ಟಾಗಿ ಮಾಡ್ಬೋದು ಅಂತ ಕಲ್ತ್ಕೊಂಡೆ. ನನ್ನ ಮದುವೆ ಆಗಿ ಹನ್ನೊಂದು ವರ್ಷ ಆಯಿತು. ಸೊ ಈ ಹನ್ನೊಂದು ವರ್ಷದಲ್ಲಿ ಮನೇಲಿ ಕೂತ್ಕೊಂಡು ನಾವು ಹೆಣ್ಮಕ್ಳು ಮನ್ಸು ಮಾಡಿದರೆ ನಾಲ್ಕು ಕಾಸು ದುಡಿಬೋದು, ಸಂಪಾದನೆ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಕಲ್ತ್ಕೊಂಡೆ. ಸೊ ಲಾಸ್ಟ್ ಮಂತ್ ನನ್ನ ಮಗನ ಫಸ್ಟ್ ಕಮ್ಯುನಿಯನ್, ಸೊ ಅಲ್ಲಿ ಬ್ಯುಸಿಯಾಗಿದ್ದೆ. ಎರಡು ಮೂರು ದಿನ ಹಿಂದಿನ ದಿನ ಅವನ ಕಾಲು ಫ್ರ್ಯಾಕ್ಚರ್ ಆಗಿತ್ತು, ಇವಾಗ ರಿಕವರಿ ಆಗಿದ್ದಾನೆ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ಬ್ಯುಸಿ ಲೈಫ್ ಸ್ಟಾರ್ಟ್ ಆಗುತ್ತೆ. ಕೊನೆಯಲ್ಲಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮನ್ನು ನಾವು ಬ್ಯುಸಿಯಾಗಿಡಬೇಕು. ಬೇಡದೇ ಇರೋದನ್ನೆಲ್ಲ ಯೋಚನೆ ಮಾಡ್ಕೊತ ಕೂತ್ಕೊಂಡ್ರೆ ನಾವು ಲೈಫಲ್ಲಿ ಮುಂದೆ ಬರಲ್ಲ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Okay, bye, thank you.